Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಸಂಜೆ ಐದು ಗಂಟೆಗೆ ವಿಡಿಯೋನ ಸ್ಟಾಪ್ ಮಾಡಿದ್ದೆ, ಬೆಳಗ್ಗೆ ಗುರುಪ್ರವೇಶ ಇತ್ತು ಅಂತೇಳಿ. ಇನ್ನು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ನಾಳೆ ಹಬ್ಬ ಇದೆಯಲ್ಲ, ಸೊ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಅದಕ್ಕೆ. ಇನ್ನು ಎಲ್ಲನೂ ಒಂದೇ ವಿಡಿಯೋದಲ್ಲಿ ಮಾಡಿದ್ರೆ ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಆಮೇಲೆ ನೋಡೋದಕ್ಕೆ ಸ್ವಲ್ಪ ಬೇಜಾರು ಮಾಡ್ತಾರೆ ಕೆಲವೊಬ್ಬರು ಅಂತೇಳಿ ಸ್ವಲ್ಪ ವೀಡಿಯೋನ ಜಾಸ್ತಿ ಲಾಂಗ್ ಏನೂ ಮಾಡ್ತಾಯಿಲ್ಲ. ಅದಕ್ಕೆ ಆ ವೀಡಿಯೋನ ಅಲ್ಲಿಗೆ ಎಂಡ್ ಮಾಡಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಿಲ್ಲ, ಇದು ಅಮ್ಮ ನಾಳೆ ಟೆಂಪಲ್ಗೆ ಹೋಗ್ಬೇಕಲ್ಲ, ಸೊ ಎಲ್ಲ ಥರ ಹೂವು ಅಂದರೆ ಒಂದು ನಾಲ್ಕೈದು ಥರ ಹೂವನ್ನ ಕಟ್ಬಿಟ್ಟು ದೇವ್ರಿಗೆ ಹಾಕೋಣ ಅಂತೇಳಿ ಕಾಕಡ ಹೂವು ಮತ್ತು ಕನಕಾಂಬ್ರ ಜೊತೆಗೆ ಈ ರೆಡ್ ಕಲರ್ದು ಗುಲಾಬಿ ರೀತಿ ಬರುತ್ತೆ ಚಿಕ್ಕ ಚಿಕ್ಕದು, ಅದು ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಇನ್ನು ಹಾಗೆ ಅಮ್ಮ ತುಳಸಿ ಕೂಡ ತಂದಿದ್ರು, ಅದನ್ನು ಸ್ವಲ್ಪ ಕುಯ್ಕೊ ಅಂತ ಹೇಳಿದ್ರು, ಅದನ್ನು ಕುಯ್ಕೋತಾ ಇದ್ದೆ. ಇನ್ನು ಇಲ್ಲಿ ಅಣ್ಣ ವೀಡಿಯೋ ಮಾಡ್ತಾಯಿದ್ದ ನನ್ನ ಜೊತೆ ಮಾತಾಡ್ತಾ. ಏನಕ್ಕೆ ಅಂದರೆ ಸ್ಫೂರ್ತಿ ನೆನ್ನೆ ವೀಡಿಯೋದಲ್ಲಿ ನೋಡಿದ್ರಲ್ಲ, ಅಲ್ಲಿಂದ ದಾಸವಾಳ ಕಡ್ಡಿ ತಂದಿದ್ಲಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ಕೊಂಡು ನಗ್ತಾ ಇದ್ದ. ಏನಕ್ಕೆ ಅಂದರೆ ಅವ್ರು ಯಾರಂತಲೇ ಗೊತ್ತಿಲ್ಲ ಗೈಸ್ ನಮಗೆ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಕೊಡಿ ಅಂತ ಕೇಳಿದ್ಲು. ಸೊ ನಮಗೆ ಫುಲ್ ನಗು, ಒಂದೊಂದು ಸಲ ಚೈಲ್ಡ್ ಥರ ಆಡ್ಬಿಡ್ತಾಳೆ, ಚಿಕ್ಕ ಚಿಕ್ಕ ಹುಡುಗಿ ಥರ. ಸರಿ ಅಂತ ಹೇಳಿ ಹೂವು ಅಂದರೆ ಜಾಸ್ತಿ ಏನು ಕುಯ್ಕೊಳ್ಳಿಲ್ಲ. ಏನಕ್ಕೆ ಅಂದರೆ ನಾಳೆ ಒಬ್ಬರು ಕೇಳಿದ್ದಾರೆ, ಎಷ್ಟು ಒಂದು ಐದು ಮೊಳ ಏನೋ ಕೇಳಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಪ್ರತಿ ವಿಡಿಯೋದಲ್ಲೂ ಮನೇಲೇ ಈ ರೀತಿ ಗಿಡಗಳನ್ನ ಹಾಕೊಂಡ್ರೆ ನೋಡಿ, ಈಗ ಒಂದೇ ದಿನಕ್ಕೆ ನಮಗೆ ಐವತ್ತು ರೂಪಾಯಿ ಆಯಿತು. ಸೊ ಮನೆ ಖರ್ಚಿಗೆ ಆಗುತ್ತೆ ಈ ರೀತಿ ಗಿಡಗಳನ್ನ ಹಾಕಂದ್ರೆ. ಬಿಸ್ನೆಸ್ ಮಾಡಲೇಬೇಕು ಅಂತ ಹೇಳಿದ್ರೆ ದೊಡ್ಡ ದೊಡ್ಡದನ್ನೇ ಮಾಡಬೇಕಂತ ಏನಿಲ್ಲ, ಈ ರೀತಿ ಚಿಕ್ಕ ಚಿಕ್ಕದನ್ನೇ ಮಾಡ್ಬೋದು. ಪ್ರತಿನಿತ್ಯ ಹೂ ಬಿಡುತ್ತೆ ಇದು. ಸೊ ಇವಾಗ ಆಲೇ ಒಂದು ಆರು ತಿಂಗಳಾಯ್ತೇನೋ ಹೂ ಬಿಡೋಕ್ಕೆ ಸ್ಟಾರ್ಟ್ ಮಾಡಿ. ನಾವು ಯಾವ ರೀತಿ ಗೊಬ್ಬರನ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಗೊಬ್ಬರ ಔಷಧಿ ಹಾಕಲಿಲ್ಲ ಅಂದರೆ ಬೇಗ ಸ್ಟಾಪ್ ಆಗಿಬಿಡುತ್ತೆ ಹೂ ಬಿಡೋದು. ನಾವು ಗೊಬ್ಬರ ಔಷಧಿ ಹಾಕಿದ್ರೆ ಹೂವು ಬಿಡ್ತಾನೇ ಇರುತ್ತೆ. ಇನ್ನು ನಾನು ಸ್ವಲ್ಪ ಕೂದೆ, ಅಮ್ಮ ಇಲ್ಲ ಬೇಡ ಇನ್ನೂ ಒಂದು ಸ್ವಲ್ಪ ಬೇಕು ಅಂತ ಹೇಳ್ಬಿಟ್ಟು ಅಮ್ಮ ಕೂಡ ಬಂದರು. ಇನ್ನು ಅಮ್ಮ ಬಂದರೆ ನಾನು ಸ್ವಲ್ಪ ಸೋಂಬೇರಿ ಆಗ್ಬಿಡ್ತೀನಿ, ನಿಮಗೂ ಗೊತ್ತು. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ನಿಜವಾಗ್ಲೂ ನಮ್ಮ ಅಮ್ಮ ಇವತ್ತು ಎಷ್ಟು ಕೆಲಸ ಮಾಡಿದ್ದಾರೆ ಗೊತ್ತಾ. ಸೊ ಅದೆಲ್ಲ ಇವತ್ತಿನ ವೀಡಿಯೋದಲ್ಲಿ ಇರುತ್ತೆ. ಸೊ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನು ಬೆಳಗ್ಗೆ ಅಲ್ಲಿಗೆ ಹೋಗ್ಬೇಕಿತ್ತಲ್ಲ, ಸೊ ಮನೆಯೇನು ನಾನು ಕ್ಲೀನ್ ಮಾಡಿರಲಿಲ್ಲ. ನಿನ್ನೆ ಗುರುವಾರ ಮಾಡಿದ್ನಲ್ಲ, ಹಂಗೆ ದೀಪ ಹಚ್ಬಿಟ್ಟು ಹೊರ್ಟೋದೆ. ಇನ್ನು ಇವಾಗ ಬಂದು ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಫಸ್ಟು ಹೂ ಕೂದ್ಬಿಡೋಣ, ಸಂಜೆ ಆಗ್ಬಿಡುತ್ತೆ ಅಂತೇಳಿ ಹೂವನ್ನ ಕುಯ್ತಾ ಇದ್ದೋ. ಇನ್ನು ಅಮ್ಮ ಕೂಡ ನಾಳೆ ದೇವಸ್ಥಾನಕ್ಕೆ ಮಡ್ಲಕ್ಕಿ ತುಂಬಬೇಕೆಲ್ಲ, ಏನೇನು ಬೇಕು ಅದನ್ನೆಲ್ಲ ನೆನಪು ಮಾಡ್ಕೊ ಅಂತ ಹೇಳ್ತಾಯಿದ್ರು. ಅಮ್ಮ ಕೂಡ ಹೇಳ್ತಾಯಿದ್ರು ಅವ್ರು ಏನೇನು ಹೇಳಿದರು ಅಂತ. ಸೊ ಅವ್ರು ಬಂದು ಸ್ಯಾರಿ, ಮಾಮೂಲಿ ಒಂದು ಮುತ್ತೈದೆ ಹೆಂಗ್ಸ್ಗೆ ಏನೇನು ಕೊಡ್ತೀವಿ, ಬಳೆ, ಅರಿಶಿನ, ಕುಂಕುಮ, ಒಂದು ನಾಲ್ಕೈದು ಥರ ಹಣ್ಣು, ಕೊಬ್ಬರಿ, ಬೆಲ್ಲ, ಅಕ್ಕಿ, ಇದನ್ನೆಲ್ಲ ಹೇಳಿದರು. ಸೊ ಅದನ್ನೇ ನಾನು ಅಮ್ಮ ಮಾತಾಡಿಕೊಂಡು ಇದು ಮಾಡ್ತಾಯಿದ್ದು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಅಮ್ಮ ಇನ್ನೂ ಸ್ವಲ್ಪ ಹೂ ಬೇಕು ಅಂತ ಹೇಳ್ಬಿಟ್ಟು ಹೂವನ್ನ ಕುಯ್ತಾಯಿದ್ರು. ಇನ್ನು ಅಣ್ಣ ಸ್ನಾನಕ್ಕೆ ಹೋದ. ಇನ್ನು ಅಪ್ಪಿಯಲ್ಲಿ ಸೈಕಲ್ ಹೊಡಿತಾ ನಿಂತಿದ್ದ. ಅಪ್ಪಿಗೆ ಜ್ವರನೇ ಕಮ್ಮಿ ಆಗಿಲ್ಲ, ಈಗ ಅದು ಬೇರೆ ನನಗೆ ಭಯ, ನಾಳೆ ಎಲ್ಲ ಕರ್ಕೊಂಡೋದ್ರೆ ಸ್ನಾನ ಮಾಡಿಸ್ಲೋ ಬೇಡವೋ ಅನ್ನೋದು ಯೋಚನೆ ಆಗ್ಬಿಟ್ಟೈತೆ. ಏನಕ್ಕಂದರೆ ಕೆಲವೊಂದು ಸಲ ಹಿಂಗೇನೆ ಅವನಿಗೆ ಎಲ್ಲರೂ ಹೋಗ್ಬೇಕು ಅಂದರೆ ಜ್ವರನೇ ಬಂದ್ಬಿಡುತ್ತೆ. ಇನ್ನು ಹಾಗೆ ಇದು ಬಂದು ಒಂಥರ ಡಿಫ್ರೆಂಟಾಗಿದೆ ಚೆಂಡು ಹೂವು, ನಿಮಗೆ ತೋರಿಸೋಣ ಅಂತೇಳಿ ವೀಡಿಯೋ ಮಾಡಿದೆ ಗೈಸ್. ಎಷ್ಟು ಚೆನ್ನಾಗಿದೆ ಅಲ್ವಾ ಶೋ ಗಿಡದ ಥರ. ಇನ್ನು ಇಲ್ಲಿ ಹಾಗೆ ನಾನು ಹೇಳಿದ್ನಲ್ಲ, ಈ ದಾಳಿಂಬೆ ಹಣ್ಣು ತಿಂದ್ಬಿಟ್ಟು ಡಸ್ಟ್ಬಿನ್ಗೆ ಹಾಕೋ ಬದಲು ಈ ರೀತಿ ಮನೆ ಹತ್ರ ಹಾಕಿದ್ರೆ ನಿಜವಾಗ್ಲೂ ಅದೇ ಗಿಡಗಳೆಲ್ಲ ಉಟ್ಕೊಂಡಿರೋದು ಅದು. ಇನ್ನು ಇದೆಲ್ಲ ಶೋ ಗಿಡಗಳು ನಾವೇ ತಂದು ನೆಟ್ಟಿರೋದು. ಸೊ ಈ ರೀತಿ ಮನೆ ಹತ್ರ ಹಾಕೋಬಿಟ್ರೆ ದೇವ್ರ ಫೋಟೋಗೆ ಹೂ ಮುಡ್ಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ಎಲ್ಲನೂ ದುಡ್ಡು ಕೊಟ್ಟೆ ತಗೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಅಲ್ಲೆಲ್ಲ ಆದಮೇಲೆ ಅಮ್ಮ ಇನ್ನು ನಾನು ಹೇಳೋದನ್ನೆಲ್ಲ ತೋಳಿಸಿದ್ದು ಹಾರ ಕೂಡ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಮನೆ ಕಸ ತೊಡೆಯೋಣ ಅಂತ ಕಸ ತೊಡಿತಾ ಇದ್ದೆ. ಅಮ್ಮ ತಡಿ ತೋಳಿಸಿದ್ದು ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಬಿಡ್ತೀನಿ, ಏನಕ್ಕಂದರೆ ತಿರ್ಗಾ ಅದೆಲ್ಲ ಕಸ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಚಿಕ್ಕ ಚಿಕ್ಕ ಪೀಸ್ ಮಾಡ್ತಾಯಿದ್ರು. ಇನ್ನು ಸರಿ ಅಂತ ಹೇಳ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಏನಕ್ಕಂದರೆ ನಾನು ಆವಾಗಲೇ ಹೇಳ್ದಂಗೆ ಬೆಳಗ್ಗೆ ಹಂಗೆ ದೀಪ ಹಚ್ಬಿಟ್ಟು ಹೊರ್ಟೋಗಿದೆ, ಟೈಮ್ ಆಗಿಬಿಟ್ಟಿತ್ತು ಅಂತ. ಅಂದರೆ ಸ್ವಲ್ಪ ಬೇಗನೆ ಎದ್ದಿದೆ ಗೈಸ್. ಅಮ್ಮ ಸಂಘದವ್ರು ಯಾರೋ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಧರ್ಮಸ್ಥಳದ ಸಂಘದವ್ರು ಹೋಗಿದ್ರು. ಏನಕ್ಕಂದರೆ ಅವ್ರ ಸಂಘದಲ್ಲಿ ಯಾರೋ ಒಬ್ಬರು ದುಡ್ಡು ಕಟ್ಟಿಲ್ವಂತೆ, ಅದಕ್ಕೆ ನಮ್ಮ ಅಮ್ಮವ್ರನ್ನೆಲ್ಲ ಕಟ್ಟಿ ಅಂತ ಹೇಳ್ತಿದ್ರಂತೆ. ನನಗೆ ಗೊತ್ತಿಲ್ಲ ಕೆಲ್ಸಕ್ಕೆ ಹೋಗೋದೆ ಅಂತ ಅಂದ್ಕೊಂಬಿಟ್ಟಿದೆ. ಆಮೇಲೆ ಬಂದಮೇಲೆ ಹೇಳ್ತಾಯಿತ್ತು ನಮ್ಮ ಅಮ್ಮ, ಅದನ್ನೇ ಮಾತಾಡಿಕೊಂಡು ತುಳಸಿ ಗಿಡನ ಚಿಕ್ಕ ಚಿಕ್ಕ ಪೀಸ್ ಮಾಡ್ತಾಯಿದ್ರು ಹಾರ ಮಾಡೋದಕ್ಕೆ ಅಂತೇಳಿ. ಇನ್ನು ನಾನಿಲ್ಲಿ ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಮನೆ ಕಸನ ತೊಡಿತಾ ಇದ್ದೆ. ನಾನೇನು ಜಾಸ್ತಿ ಕೆಲಸ ಮಾಡಲಿಲ್ಲ, ನಮ್ಮ ಅಮ್ಮನೇ ಪಾಪ ಎಲ್ಲ ಕೆಲಸನೂ ಮಾಡಿದ್ದು. ಪಾಪ ನಮ್ಮ ಅಮ್ಮ ವೀಡಿಯೋ <laughs> ಮಾಡು ಅಂದರೆ ನಮ್ಮ ಅಮ್ಮಂಗೆ ವೀಡಿಯೋನೇ ಮಾಡೋಕ್ಕೆ ಬರ್ತಾಯಿಲ್ಲ. ಏನಕ್ಕೆ ನಮಗೆ ಗೊತ್ತಾಗಲ್ಲ ಕೆಲವೊಂದು ಸಲ, ನಮ್ಮ ಅಮ್ಮಂಗೆ ಏನು ಗೊತ್ತಾಗುತ್ತೆ. ನಮ್ಮ ಅಮ್ಮ ಅಪ್ಪಿ ನೀನು ಮಾಡ್ಬಪ್ಪ ನನಗೆ ಮಾಡೋಕ್ಕೆ ಬರೀಕಿಲ್ಲ ಅಂದವ್ರೆ. ಈ ಅಪ್ಪಿ ನೋಡಿದ್ರೆ ಎತ್ತ ಅಂದರೆ ಕೊತ್ತ ಅನ್ನಂಗೆ ಅವ್ನು ನೋಡಿದ್ರೆ ಅವನದು ಅವನೇ ವೀಡಿಯೋ ಮಾಡ್ಕೊತವನೆ, ಅವನದ ನೀಟಾಗಿ ಕೂಡ ವೀಡಿಯೋ ಮಾಡಿಲ್ಲ. ನಾನು ಕೇಳ್ತಾ ಇದ್ದೀನಿ, ಅಪ್ಪಿ ನಾನು ಕಾಣಿಸ್ತಾ ಇದ್ದಾನ ಫೋನಲ್ಲಿ ಅಂದರೆ ಅವನು ಇಲ್ಲಮ್ಮ ಇಲ್ಲಮ್ಮ ಅಂತ ಹೇಳ್ತವನೆ. ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಕೊಟ್ಟಿದ್ದೀನಿ, ಇದೇನಕ್ಕಿಲ್ಲ ಅಂತವನೆ ಅಂದ್ಬಿಟ್ಟು ಹೋಗಿ ನೋಡಿದ್ರೆ ಅವನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡವನೆ. ಅವನಿಗೂ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಬತ್ತಲ್ಲ, ಯಾಕಂದರೆ ಇನ್ನೂ ಚಿಕ್ಕವನಲ್ವ. ಆಮೇಲೆ ಸರಿ ಅಂದ್ಬಿಟ್ಟು ಅಮ್ಮನೇ ಸ್ವಲ್ಪ ವೀಡಿಯೋ ಮಾಡಿದ್ರು. ಅಂದರೆ ನಾನು ಸ್ಟ್ಯಾಂಡ್ ತಂದಿಲ್ವಲ್ಲ, ಅದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ತಿದೆ. ನಾನು ಸ್ಟ್ಯಾಂಡ್ ತಂದುಬಿಟ್ಟಿದ್ರೆ ಇವ್ರನ್ನೆಲ್ಲ ಕೇಳೋ ಅವಶ್ಯಕತೆಯೇ ಇರಲಿಲ್ಲ. ನಾನು ಬರೋ ಅರ್ಜೆಂಟಲ್ಲಿ ಹಿಂಗೆ ಮರ್ತ್ಕೊಂಡೇ ಬಂದ್ಬಿಟ್ಟೆ. ಆಮೇಲೆ ಅವ್ರು ಬಂದಿದ್ರಲ್ಲ ಅವತ್ತು, ಅವ್ರಿಗೂ ಹೇಳೋದು ಮರ್ತ್ಕೊಂಡೆ ನಾನು. ಇನ್ನು ಸ ಆಮೇಲೆ ಅಮ್ಮನೇ ಸ್ವಲ್ಪ ವೀಡಿಯೋ ಮಾಡಿದ್ರು. ಅದಾದಮೇಲೆ ದೇವ್ರ ಮನೆ ಇದೆಲ್ಲ ವೀಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಹಂಗೆ ಗೋಡೆ ಹತ್ರ ಇಟ್ಟಿದ್ದೆ, ಅದು ಸರಿಯಾಗಿ ವೀಡಿಯೋನೇ ಆಗಿಲ್ಲ. ನಾನು ವೀಡಿಯೋ ಆಗಿದೆ ಅಂತ ಅಂದ್ಕೊಂಡೆ, ಅದೆಲ್ಲ ನೀಟಾಗಿ ವೀಡಿಯೋನೇ ಆಗಿಲ್ಲ. ಅದಕ್ಕೆ ಜಾಸ್ತಿ ಇವತ್ತು ಕೂಡ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಏನಕ್ಕಂದರೆ ಸ್ಟ್ಯಾಂಡ್ ಇಲ್ವಲ್ಲ, ಸ್ಟ್ಯಾಂಡ್ ಇಲ್ಲ ಅಂದರೆ ಒಬ್ಬಳೇ ವೀಡಿಯೋ ಮಾಡೋಕ್ಕಾಗಲ್ಲ. ಏನಕ್ಕಂದರೆ ಸುಮ್ಮನೆ ಏನೋ ಮೊಬೈಲ್ ಇಟ್ಕೊಂಡು ಹೇಳ್ತಾನೆ ಇದ್ದರೆ ಒಳ್ಳೆ ಕತೆ ಹೇಳ್ದಂಗೆ ಹೇಳ್ತಾಳೆ ಅಂತ ಅಂದ್ಕೊತಾರೆ. ಈ ರೀತಿ ಎಲ್ಲನೂ ನಾವು ಏನು ಪ್ರತಿನಿತ್ಯ ಮನೆ ಕೆಲಸ ಮಾಡ್ತೀವಿ, ಈಗ ಹಬ್ಬಕ್ಕೆ ಮನೆಯೆಲ್ಲ ಏನು ಯಾವ ರೀತಿ ಕ್ಲೀನ್ ಮಾಡ್ತೀವಿ, ಇದನ್ನೆಲ್ಲ ವೀಡಿಯೋ ಮಾಡಿದ್ರೆ ಸೊ ನೋಡೋಕ್ಕೂ ನಿಮಗೆಲ್ಲ ಇಷ್ಟ ಆಗುತ್ತೆ. ಬರೀ ನಾನು ಮೊಬೈಲ್ ಇಟ್ಕೊಂಡು ನನ್ನ ಮುಖ ತೋರಿಸ್ಕೊಂಡೇ ಹೇಳ್ತಾ ಇದ್ದರೆ ಎಷ್ಟು ದಿನ ಅಂತ ನೋಡ್ತೀರಾ. ಸೊ ಊರಿಗೆ ಹೋದ್ಮೇಲೆ ವೀಡಿಯೋನ ಮಾಡಬೇಕು. ಏನಕ್ಕಂದರೆ ಸ್ಟ್ಯಾಂಡ್ ತಂದಿಲ್ವಲ್ಲ, ಸೊ ಸ್ವಲ್ಪ ನನಗೆ ಹಿಂಸೆ ಆಗ್ತಿದೆ ಇಲ್ಲಿ. ಹಿಂಸೆ ಅಂದರೆ ಆ ಥರ ಅಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಅಷ್ಟೇ. ಅಮ್ಮನಿಗೆ ಹೇಳ್ತಾಯಿದ್ದೆ, ಅಮ್ಮ ಹಿಂಗೆ ಸ್ಟ್ರೈಟ್ ಇಟ್ಕೊಬಿಟ್ಟಿದ್ರು, ಅಮ್ಮ ಹಿಂಗೆ ಇಟ್ಕೊಳ್ಳಿ ಮೊಬೈಲ್ನ ಅಂತ. ಆಮೇಲೆ ಇನ್ನೊಂದೇನಪ್ಪ ಅಂತ ಅಂದರೆ, ಆವಾಗಲೇ ಹೇಳಿದ್ನಲ್ಲ ಧರ್ಮಸ್ಥಳ ಸಂಘ ಅಂತ. ಅದ್ಯಾರು ಆ ಆಂಟಿ ಕಟ್ಟಿಲ್ಲ ಅನ್ನೋದಕ್ಕೆ ನಮ್ಮಮ್ಮವರೆಲ್ಲ ಕಟ್ಟಬೇಕಂತೆ. ಏನಕ್ಕಪ್ಪ ಅಂತ ಅಂದರೆ ದುಡ್ಡು ತಗೋಬೇಕಾದ್ರೆ ಎಲ್ಲರ ಕೈಲೂ ಸೈನ್ ಹಾಕಿಸಿರ್ತಾರೆ. ನಾವು ನಮ್ಮ ಅಮ್ಮವರೆಲ್ಲ ಸೈನ್ ಹಾಕಿ ಅಂದರೆ ನಮ್ಮ ಅಮ್ಮವರೆಲ್ಲ ಎತ್ಕೊಂಡವ್ರೆ, ನಮ್ಮ ಅಮ್ಮವ್ರು ಕಟ್ತವ್ರೆ. ಅವರು ಆಂಟಿ ಎತ್ಕೊಬಿಟ್ಟು ಇವಾಗ ಕಟ್ಟಲ್ಲ ಅಂತ ಇದ್ದಾರಂತೆ. ಇವಾಗ ಅದಕ್ಕೆ ನಮ್ಮ ಅಮ್ಮವ್ರು ಕಟ್ಟಬೇಕಂತೆ. ಸೊ ಅದಕ್ಕೆ ನೆನ್ನೆ ಲೇಟ್ ಆಯ್ತಂತೆ. ಇದೊಂದು ಧರ್ಮಸ್ಥಳಕ್ಕೆ ಸೇರಿಕೊಂಡ್ರೆ ಇದೊಂದು ಬೇಜಾರು. ಏನಕ್ಕಂದ್ರೆ ಅವ್ರು ಕಟ್ಟಲಿಲ್ಲ ಅಂದರೆ ನಾವೆಲ್ಲ ಕಟ್ಟಬೇಕಂತೆ. ಇದು ಯಾವ ನ್ಯಾಯ ಅಂತ ನನಗಂತೂ ಗೊತ್ತಿಲ್ಲ. ಸೊ ಇನ್ನು ನೆನ್ನೆ ಹೇಳಿದ್ನಲ್ಲ ಬೆಳಗ್ಗೆ ಸ್ಯಾರಿ ಇದನ್ನೇ ಹಾಕ್ಕೊಂಡಿದ್ದು. ಈ ಸ್ಯಾರಿಗೆ ಗ್ರೀನ್ ಕಲರ್ ಬ್ಲೌಸ್ ಹಾಕ್ಕೊಂಡಿದ್ದೆ. ಏನಕ್ಕೋ ಗೊತ್ತಿಲ್ಲ, ಟೈಮ್ ಆಗಿಬಿಟ್ಟಿತ್ತು, ಸರಿಯಾಗಿ ಸ್ಯಾರಿ ಉಟ್ಕೊಳ್ಳೋಕ್ಕೂ ಆಗಲಿಲ್ಲ. ಒಂಟಿ ಪಿನ್ ಮಾಡ್ಕೊಂಡಿದ್ದೆ. ಆಮೇಲೆ ಏನಕ್ಕೋ ಚೆನ್ನಾಗಿ ಕಾಣಲಿಲ್ಲ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ, ಬೇಡ ಅಂತೇಳ್ಬಿಟ್ಟು ಡ್ರೆಸ್ ಹಾಕೊಂಡೋದೆ. ಸೊ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದು ನೈಟಲ್ಲಂತ ಹಾಕೊಂಡ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಇಷ್ಟೆಲ್ಲ ಬಟ್ಟೆ ಎಲ್ಲ ಇದ್ವಲ್ಲ ಅಂತೇಳಿ ಟಿ ವಿ ನೋಡಿಕೊಂಡು ನಾನು ಬಟ್ಟೆ ಎಲ್ಲ ಮಡ್ಚಿದೆ. ಇನ್ನು ಅಮ್ಮ ಹೊರ್ಗಡೆ ಎಲ್ಲ ತಾರಿಸ್ತಾಯಿದ್ರು. ಕತ್ಲೆ ಏನಕ್ಕಂದರೆ ನಮ್ಮದು ತೋಟದ ಹತ್ರ ಅಲ್ವಾ ಮನೆ, ಸೊ ಅಲ್ಲೆಲ್ಲ ಲೈಟ್ ಕಂಬ ಇನ್ನೂ ಬಂದಿಲ್ಲ. ಅಮ್ಮನಿಗೆ ಟಾರ್ಚ್ ಹಾಕಿ ಕೊಡ್ತಾ ಇದ್ದೆ. ಅಮ್ಮ ನನ್ನ ಜೊತೆ ಮಾತಾಡಿಕೊಂಡು ತಾರಿಸ್ತಾ ಇದ್ರು, ಅದು ಹಂಗೆ ಇದು ಹಿಂಗೆ ಅಂತ. ಸೊ ನಾನು ಹಂಗೆ ಟಾರ್ಚ್ ಹಾಕ್ಕೊಂಡು ವೀಡಿಯೋನ ಮಾಡ್ತಾಯಿದ್ದೆ. ಅಂದರೆ ಅಲ್ಲಿದೆಯಲ್ಲ ಮನೆ, ಅಲ್ಲಿಗೆ ಲಾಸ್ಟು ಲೈಟ್ ಕಂಬ. ಸೊ ಅಲ್ಲಿಂದ ಈಚೆಗೆ ತೋಟ ಅಂತ, ಅಂದರೆ ಈ ಕಡೆಗೆ ನಮ್ಮದು ತೋಟ, ನಾವು ಸ್ವಲ್ಪ ಕೆಳಗಡೆ ಆಯಿತು ಮನೆ, ತೋಟದ ಹತ್ರ ಅಲ್ವಾ. ಅದಕ್ಕೆ ಅಲ್ಲಿ ಲೈಟ್ ಇನ್ನೂ ಅಂದರೆ ಲೈಟ್ ಕಂಬ ಇನ್ನೂ ಹಾಕಿಲ್ಲ. ಸೊ ಅದಕ್ಕೆ ಹೊರ್ಗಡೆ ಅಷ್ಟು ಬೆಳಕಿಲ್ಲ. ಇನ್ನು ಅಲ್ಲಿ ಹೊರ್ಗಡೆ ಕೂಡ ನಾವು ಲೈಟ್ ಕೂಡ ಹಾಕ್ಸಿಲ್ಲ. ಇನ್ನು ಇಲ್ಲಿ ಅಪ್ಪಿ ಅಂತೂ ನಮ್ಮಪ್ಪ ಸೀರಿಯಲ್ ನೋಡ್ತಾಯಿದ್ರು, ಗೊಂಬೆ ಹಾಕ್ಕೊಡಮ್ಮ ಅಂದ್ಕೊಂಡು ಅಳ್ತಾ ಇದ್ದ. ಆಮೇಲೆ ಸರಿ ಅಂತೇಳಿ ನಾನು ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ನೋಡಿ, ಅತ್ತೆ ಮನೇಲಾದರೆ ಈ ರೀತಿ ಕೂತ್ಕೊಂಡು ಟಿ ವಿ ನೋಡೋಕ್ಕಾಗತ್ತಾ? ಅತ್ತೆ ಕೆಲಸ ಮಾಡ್ತಾಯಿದ್ರೆ ನಾವು ಇಲ್ಲ. ಅದಕ್ಕೆ ಹೇಳೋದು ಅಮ್ಮ ಅಂತ ಅಂದರೆ ಅಮ್ಮನೇ, ಅತ್ತೆ ಯಾವತ್ತಿದ್ರೂ ಅತ್ತೆನೇ ಅಂತ. ಸೊ ನಮ್ಮಮ್ಮ ಎಷ್ಟು ಕೆಲಸ ಮಾಡಿದ್ರು ಅಂತ ಬೆಳಗ್ಗೆ ಎದ್ದು ನಾವು ಮನೆ ಕೆಲಸನೂ ಮಾಡಿಬಿಟ್ಟು ನರ್ಸರಿಗೆ ಹೋಗಿದ್ರು. ತಿರ್ಗಾ ಕೆಲಸಕ್ಕೆ ಅಲ್ಲಿಂದ ಬಂದು ಮನೆ ಕೆಲಸ ಎಲ್ಲ ಮಾಡಿದ್ರು. ನಾನು ಬೇರೆ ಅಲ್ಲಿಗೆ ಹೋಗ್ಬಿಟ್ಟು ಬಂದಲ್ಲ, ನಂಗೆ ಸ್ವಲ್ಪ ಲೈಟಾಗಿ ತಲೆ ನೋಯ್ತಾ ಇತ್ತು, ಸುಮ್ಮನೆ ಕೂತ್ಕೊಬಿಟ್ಟೆ. ಅಮ್ಮ ಏನೂ ಹೇಳಲಿಲ್ಲ ನನಗೆ, ಏನೂ ಬೈಯೋದಕ್ಕೂ ಹೋಗೋದಿಲ್ಲ ಅವರು. ಎಷ್ಟೇ ಕೆಲಸ ಮಾಡಿ ಬಂದಿದ್ರು ಅವರೇ ಎಲ್ಲ ಕೆಲಸ ಮಾಡ್ತಾರೆ. ಅದೇ ಅತ್ತೆ ಮನೇಲಾದರೆ ನಮಗೆ ಜ್ವರ ಬಂದರೂ ನಾವೇ ಮಾಡಬೇಕು, ತಲೆನೋವು ಬಂದರೂ ನಾವೇ ಮಾಡಬೇಕು. ಅಂದರೆ ನನಗೇನು ಅತ್ತೆ ಮಾವ ಇಲ್ಲ. ಸೊ ಹೇಳಿದಷ್ಟೇ ಕೆಲವೊಬ್ಬರು ಹಂಗೆ ಹೇಳ್ತಾ ಇರ್ತಾರೆ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ನಮ್ಮ ಅತ್ತೆ ಎಷ್ಟು ಕೆಲಸ ಮಾಡಿದ್ರು ಬೈತಾರಪ್ಪ, ಹಂಗಂತಾರೆ ಹಿಂಗಂತಾರೆ ಅಂತ. ಇನ್ನು ಅಪ್ಪಿಗೆ ನಾನು ಗೊಂಬೆ ಹಾಕೊಟ್ಟಿರ್ಲಿಲ್ವಲ್ಲ, ಸೊ ಅವನು ನಮ್ಮಮ್ಮ ಮನೆಯೆಲ್ಲ ಒರೆಸ್ತಾ ಇದ್ರು, ತುಣಿತಾನೇ ಇದ್ದ. ಸುಮ್ಮನಿರು ಅಂದರೂ ಸುಮ್ಮನೆ ಇರ್ತಾ ಇರಲಿಲ್ಲ. ಆಮೇಲೆ ನಾಳೆ ಜೆ ಸಿ ಬಿ ತಗೊಡಲ್ಲ ನೋಡು ಅಂತ ಅಂದಮೇಲೆ ಸುಮ್ಮನೆ ಕೂತ್ಕೊಂಡ. ನಾನು ನಿನಗಾಗಿ ಸೀರಿಯಲ್ ನೋಡ್ತಾ ಇದ್ದೀನಿ, ಅವನು ಮೋಟು ಪಟ್ಲು ಹಾಕೊಡಮ್ಮ ಅಂತ ಹೇಳ್ತಾ ಇದ್ದ. ಏನಕ್ಕಂದರೆ ನಾನು ಇನ್ನು ಊರಿಗೆ ಹೋದರೆ ಏನೋ ಸೀರಿಯಲೆಲ್ಲ ನೋಡಲ್ಲ, ಇನ್ನು ಅಮ್ಮ ಹಂಗೆ ಇಷ್ಟ ಅಂದ್ಬಿಟ್ಟು ಹಾಕೊಟ್ಟಿದ್ನಲ್ಲ ಹಂಗೆ ನಾನು ನೋಡ್ತಾ ಇದ್ದೆ. ಅದಾದಮೇಲೆ ನಂದೊಂದು ಚಿಕ್ಕ ಅಳಿಲು ಸೇವೆ ಇರಲಿ ಅಂತೇಳಿ ಅಮ್ಮ ಎಲ್ಲ ಕ್ಲೀನ್ ಮಾಡಿದ್ರಲ್ಲ, ರಂಗೋಲಿನ ಹಾಕ್ತಾಯಿದ್ದೆ. ಇದು ಬಂದು ಪ್ಲೇಟು ಬರೀ ಹತ್ತು ರೂಪಾಯಿ ಅಷ್ಟೇ. ಗೌಡ್ಗೆರಮ್ಮ ಟೆಂಪಲ್ಗೆ ಹೋದಾಗ ಸ್ಫೂರ್ತಿ ತಗೊಂಡಿದ್ಲು. ನವಿಲ್ದೊಂದು, ದೀಪದೊಂದು, ಇನ್ನೊಂದು ಸ್ಟಾರ್ ರೀತಿ ಇತ್ತು. ಏನಕ್ಕಪ್ಪ ಅಂತಂದರೆ ಏನು ಈ ರೀತಿ ಹಬ್ಬಗಳಿದ್ದಾಗ ಕೆಲವೊಬ್ರಿಗೆ ರಂಗೋಲಿ ಬಿಡೋದಕ್ಕೆ ಬರೋದಿಲ್ಲ, ನನಗೂ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮೊದಲು ಬಿಡ್ತಾಯಿದ್ದೆ, ಇವಾಗ ಬರೋದಿಲ್ಲ, ಎಲ್ಲ ಮರ್ತ್ಕೊಬಿಟ್ಟಿದ್ದೀನಿ. ಬರುತ್ತೆ ಅಂದರೂ ತುಂಬ ಚೆನ್ನಾಗೆಲ್ಲ ಬರೋಲ್ಲ. ಈ ರೀತಿ ತಗೊಬಿಟ್ಟಾಗ ಈ ರೀತಿ ಅದ್ರ ಮೇಲೆ ಬಣ್ಣ ಹಾಕ್ಬಿಟ್ರೆ ಸಾಕು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನವಿಲು ಅಂತ. ಅದು ಒಂದು ಕೈಯಲ್ಲಿ ಹಾಕ್ತಾ ಇದ್ದೀನಲ್ಲ, ಅದಕ್ಕೆ ನೀಟಾಗಿ ಬಂದಿಲ್ಲ. ಒಂದು ಕೈಲಿ ಪ್ಲೇಟ್ ಇಟ್ಕೊಂಡು ಇನ್ನೊಂದು ಕೈಲಿ ಬಣ್ಣ ಹಾಕಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಸೊ ವಿಡಿಯೋದಲ್ಲಿ ಮುಂದೆ ನೀವು ನೋಡ್ಬೋದು. ಏನಕ್ಕೆ ಇವಾಗಲೇ ಮನೆ ಕೆಲಸ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದೀವಿ ಅಂದರೆ, ಬೆಳಗ್ಗೆ ಬೇಗ ಹೋಗಬೇಕು ಒಂದು ಆರು ಗಂಟೆಗೆ. ಅವ್ರದ್ದು ಪ್ಲ್ಯಾನ್ ಇರೋದು ಐದುವರೆಗೆ. ಸೊ ಇನ್ನೂ ಕೆಲವೊಬ್ರು ಅಂದರು ಬೇಡ ಅಷ್ಟು ಬೇಗ, ಚಳಿ ಅಂದರೆ ಇವಾಗ ಕೊರೆ ಅಲ್ವಾ, ಮಕ್ಕಳೆಲ್ಲ ಬರ್ತಾರೆ, ಚಿಕ್ಕ ಮಕ್ಕಳೆಲ್ಲ, ಅಷ್ಟು ಬೇಗ ಬೇಡ, ಒಂದು ಆರು ಗಂಟೆಗೆ ಹೋಗೋಣ ಅಂತ. ನೀವು ಮೂರು ಗಂಟೆಗೆ ಎದ್ರು ಮನೆ ಕೆಲಸ ಆಗಲ್ಲ, ಚಳೀಲಿ ಫುಲ್ಲು ಚಳಿ ಆಗ್ತಾ ಇರುತ್ತೆ. ಅದಕ್ಕೆ ಇವಾಗಲೇ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಅಮ್ಮ ಮನೆ ಕೆಲಸ ಎಲ್ಲ ಮಾಡಿದ್ರು. ಪಾತ್ರೆ ತೊಳೆದು, ಅಡುಗೆ ಮಾಡಿ, ಮನೆ ಒರೆಸಿ, ಕಸ ಎಲ್ಲ ತೊಳೆದು, ನಾನು ಸ್ವಲ್ಪ ಕಸ ತೊಡ್ಕೊಟ್ಟು ಬಟ್ಟೆ ಮಡ್ಚ್ಕೊಟ್ಟೆ ಅಷ್ಟೇ. ಇನ್ನು ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ದೆ. ಏನಕ್ಕೆ ಇದು ಬಂದು ತುಳಸಿ ಕಟ್ಟೆ ಹತ್ರ ಹಾಕ್ತಾಯಿದ್ದೆ. ಅಲ್ಲಿ ಅಮ್ಮ ಹೊರ್ಗಡೆ ಈ ಎಳೆ ರಂಗೋಲಿ ಎಲ್ಲ ಹಾಕ್ತೀನಿ ಅಂತ ಅಂದರು, ನಂಗೆ ಅದೆಲ್ಲ ಬರೋದೇ ಇಲ್ಲ. ಆ ರಂಗೋಲಿ ಹೇಗಿದೆ ಅಂತ ಹೇಳಿ ನವಿಲ್ದು. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಹೊಸಬ್ರು ವೀಡಿಯೋಸು ಒಂದು ಸಲ ಓಪನ್ ಮಾಡಿ ನೋಡಿ, ಇಷ್ಟ ಆಗುತ್ತೆ. ಒಂದಲ್ಲ ಅಂದರೆ ಒಂದು ಮೂರು ನಾಲ್ಕು ವಿಡಿಯೋ ನೋಡಿ, ಇಷ್ಟ ಆಗುತ್ತೆ. ಏನಕ್ಕೆ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಏನು ಪರ್ಫೆಕ್ಟ್ ಅಲ್ಲ, ಸ್ವಲ್ಪ ಗೊತ್ತಾಗಲ್ಲ ವೀಡಿಯೋ ಮಾಡಬೇಕಾದ್ರೆ. ಆಮೇಲೆ ಮಾಡ್ತಾ ಮಾಡ್ತಾ ಅವ್ರಿಗೂ ಅಭ್ಯಾಸ ಆಗ್ಬಿಡುತ್ತೆ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾತಾಡಬೇಕು ಅಂತ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.